ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to AJ Tech Kannada YouTube channel. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮ್ಮ RTCಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆ ಇಲ್ವಾ ಅಂತ ಯಾವ ರೀತಿ ಚೆಕ್ ಮಾಡೋದು, ಒಂದು ವೇಳೆ ಯಾವುದಾದ್ರೂ ಸರ್ವೆ ನಂಬರ್ ಮಿಸ್ ಆಗಿದ್ರೆ ಸ್ವತಃ ರೈತರೇ ಯಾವ ರೀತಿ ಆಧಾರ್ ಕಾರ್ಡ್ಗೆ RTCನ ಲಿಂಕ್ ಮಾಡ್ಕೊಳ್ಳೋದು ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಇನ್ನೂ ಕೂಡ ಯಾರೆಲ್ಲ RTCಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡ್ಕೊಂಡಿಲ್ಲ ಅವ್ರಿಗೆ ಮುಂದೆ ಯಾವುದೇ ಸರ್ಕಾರಿ ಯೋಜನೆಗಳ ಲಾಭ ಬರಲ್ಲ. ನೀವೇ ರೈತರೇ ಖುದ್ದಾಗಿ ಲಾಗಿನ್ ಮಾಡಿಕೊಂಡು ಸಕ್ಸಸ್ಫುಲ್ ಆಗಿ RTCಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡ್ಬೋದು. ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡ್ತಿರುವ ರೈತನ ರೀತಿ ಸಕ್ಸಸ್ ಅಂತ ಬರಬೇಕು ನಿಮ್ಮ eKYC status. Aadhaar ಕಾರ್ಡ್ಗೆ RTC link ಆಗಿದ್ರೆ, ಒಂದು ವೇಳೆ ನಿಮ್ಮ eKYC ಆಗಿದ್ರೆ ಈ ರೀತಿ ಸಕ್ಸಸ್ ಅಂತ ಬರುತ್ತೆ. ನೀವೇ ಸ್ವತಃ ಖುದ್ದಾಗಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು landrecords.karnataka.gov.in ಅಂತ ಟೈಪ್ ಮಾಡಿ ಸರ್ಚ್ ಮಾಡಿ. ಈ ರೀತಿ ಪೇಜು ಒಂದು ಓಪನ್ ಆಗ್ತದೆ. ಪಾಪಪ್ನ ನೀವು ಇಲ್ಲಿ ಕ್ಲೋಸ್ ಅಂತ ಮಾಡಬೇಕಾಗತ್ತೆ. ನಂತರ ರೆವಿನ್ಯೂ ಡಿಪಾರ್ಟ್ಮೆಂಟ್ನ ವೆಬ್ಸೈಟ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ತುಂಬ ಆಪ್ಷನ್ಗಳಿದೆ ಸ್ನೇಹಿತರೆ. ನೀವು ಸ್ಕ್ರೋಲ್ ಮಾಡಿಕೊಂಡು ಕೆಳಗಡೆ ಬರಬೇಕು. ಅಲ್ಲಿ ನೀವು ಸಿಟಿಜನ್ ಲಾಗಿನ್ ಅಂತ ಕಾಣುತ್ತೆ ಒಂದು. ನೀವು ಈ ಆಪ್ಷನ್ನ RTC Aadhaar link ಮಾಡಬೇಕು ಅಂದರೆ ಆ ಆಪ್ಷನ್ನ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಭೂಮಿ ನಾಗರಿಕ ಸೇವೆಗಳು ಅಂತ ಮೊದಲಿಗೆ ನಿಮ್ಮ ಫೋನ್ ನಂಬರ್ ಹಾಕಿ, ನಂತರ ಅಲ್ಲಿ ಕಾಣ್ತಿರೋ ಕ್ಯಾಪ್ಸನ್ ಹಾಕಿ ಸೆಂಡ್ OTP ಅಂತ ಮಾಡ್ತು ಅಂದರೆ ನೀವು ಕೊಟ್ಟಿರೋ ಮೊಬೈಲ್ಗೆ ಒಂದು OTP ಬರುತ್ತೆ. ಆ OTPನಲ್ಲಿ ಹಾಕಿ ನೀವು ಮತ್ತೆ ಲಾಗಿನ್ ಅಂತ ಮಾಡಬೇಕಾಗತ್ತೆ. ಸಕ್ಸಸ್ಫುಲ್ಲಾಗಿ ಲಾಗಿನ್ ಆದ ನಂತರ ನೆಕ್ಸ್ಟ್ ಪೇಜು ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಪಹಣಿಯೊಂದಿಗೆ ನಿಮ್ಮ ಆಧಾರ್ ಸಂಖ್ಯೆಯನ್ನು ಲಿಂಕ್ ಮಾಡಿ ಅಂತೇಳಿ ನಿಮ್ಮ ಆಧಾರ್ ವಿವರಗಳು ಯಶಸ್ವಿಯಾಗಿ ಪರಿಶೀಲಿಸಿದ ನಂತರ ನೀವು ಕೆಳಗಿನ ಸರ್ವೆ ನಂಬರ್ಗಳನ್ನು ಆಯ್ಕೆ ಮಾಡಲು ಮತ್ತು ಆಧಾರ್ ಕಾರ್ಡನ್ನು ಲಿಂಕ್ ಮಾಡಬಹುದು ಅಂತ ಬರುತ್ತೆ. ಮೊದಲಿಗೆ ಇಲ್ಲಿ ಯಾರ ಹೆಸರದು ಆಧಾರ್ ಕಾರ್ಡ್ನ ಲಿಂಕ್ ಮಾಡ್ತಾ ಇದ್ದೀರಾ RTCಗೆ ಅವ್ರದ್ದು ಆಧಾರ್ ನಂಬರ್ನ ಹಾಕಿ, ಹಾಗೆಯೇ ಆಧಾರ್ನಲ್ಲಿರುವಂಥ ಹೆಸರು, ಆಧಾರಲ್ಲಿ ಯಾವ ರೀತಿ ಹೆಸರು ಇರುತ್ತೆ ಅದೇ ರೀತಿ ಹೆಸರನ್ನ ಇಲ್ಲಿ ಫಿಲಪ್ ಮಾಡಿ. ಇಲ್ಲಿ ಒಂದು ಕನ್ಸಲ್ಟ್ ಬಾಕ್ಸ್ ಇದೆ, ಅದನ್ನು ಕ್ಲಿಕ್ ಮಾಡಿ ನೀವು ಪಕ್ಕದಲ್ಲಿ ಇಲ್ಲಿ ವೆರಿಫೈ ಅಂತ ಮಾಡಬೇಕಾಗತ್ತೆ. ನಂತರ ವೆರಿಫೈ ಆದ ನಂತರ ಆಧಾರನ್ನು ಯಶಸ್ವಿಯಾಗಿ ಪರಿಶೀಲಿಸಲಾಗಿದೆ ಅಂತ ಬರುತ್ತೆ. ಕೆಳಗಡೆ ಫೆಚ್ ಅಪ್ಲಿಕೇಶನ್ ಅಂತ ಇದೆ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ನೆಕ್ಸ್ಟ್ eKYCನ ಕೇಳುತ್ತೆ. ಇಲ್ಲಿ ನಿಮ್ಮ ರೈತನ ಆಧಾರ್ ನಂಬರ್ನ ಹಾಕಿ ಇಲ್ಲೊಂದು ಕನ್ಸಲ್ಟ್ ಬಾಕ್ಸ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಕೆಳಗಡೆ OTP ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡು OTP ಪಡೆಯಿರಿ ಅಂತ ಕ್ಲಿಕ್ ಮಾಡ್ಕೋಬೇಕು. ಇವಾಗ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು OTP ಬರುತ್ತೆ. ಆ OTPನ ಕೆಳಗೆ ಒಂದು ಬಾಕ್ಸ್ ಓಪನ್ ಆಗುತ್ತೆ. ಆ ಬಾಕ್ಸ್ಗೆ ಆ OTPನ ಹಾಕಿ ಸಬ್ಮಿಟ್ ಅಂತ ಮಾಡಬೇಕಾಗತ್ತೆ. ಸಬ್ಮಿಟ್ ಮಾಡಿದ ನಂತರ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನಿಮ್ಮದು ಆಧಾರ್ ಕಾರ್ಡಲ್ಲಿ ಇರ್ತಕ್ಕಂಥ ನಿಮ್ಮ ಆಧಾರ್ ಡೀಟೇಲ್ಸ್ನ ಆಟೋಮೆಟಿಕ್ಕಾಗಿ ಇಲ್ಲಿ ಫೆಚ್ ಮಾಡ್ಕೊಳ್ಳುತ್ತೆ. ನಿಮ್ಮ ಹೆಸರು, ಫೋನ್ ನಂಬರು, ಹಾಗೆಯೇ ನಿಮ್ಮ ಫೋಟೋ ಎಲ್ಲ ಕೂಡ ಇಲ್ಲಿ ಫೆಚ್ ಆಗುತ್ತೆ ಸ್ನೇಹಿತರೆ. ತದನಂತರ ನೀವೀಗ ಆಧಾರ್ ಕಾರ್ಡ್ನ RTC ಯೊಂದಿಗೆ ಲಿಂಕ್ ಮಾಡಬೇಕು ಅಂದರೆ ಲೆಫ್ಟ್ ಸೈಡಲ್ಲಿ ಲಿಂಕ್ ಆಧಾರ್ ಅಂತ ಇದೆ ನೋಡಿ, ಆ ಆಪ್ಷನ್ನ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ನಂತರ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಮೊದಲಿಗೆ ಕೆಲವು ರಿಸ್ಟ್ರಿಕ್ಷನ್ನ ನೀವು ಓದ್ಕೋಬೇಕಾಗತ್ತೆ. ಭೂಮಿಯ ವಿವರಗಳು ಅಂತೇಳಿ ನೀವು ಆಧಾರ್ ಲಿಂಕ್ ಮಾಡಲು ಬಯಸಿದರೆ ಭೂಮಿಯ ವಿವರಗಳನ್ನು ಆಯ್ಕೆ ಮಾಡಿ. ನಿಮ್ಮ ಆಧಾರ್ ನೀವು ಬಹು ಸರ್ವ ಸಂಖ್ಯೆಗಳನ್ನು ಲಿಂಕ್ ಮಾಡ್ಬೋದು. ಅಂದರೆ ನಿಮಗೆ ಒಂದಕ್ಕಿಂತ ಹೆಚ್ಚಿನ ಸರ್ವೆ ನಂಬರ್ಗಳಿದ್ದರೆ ಅವನ್ನು ಲಿಂಕ್ ಮಾಡ್ಬೋದು. ಪಹಣಿಯಲ್ಲಿ ಲಭ್ಯವಿರುವ ಮಾಲೀಕನ ನೋಡಲು ಸರ್ವೆ ಸಂಖ್ಯೆಯನ್ನು ಆಯ್ಕೆ ಮಾಡಿ.
ಆಧಾರನ್ನು ಯಶಸ್ವಿಯಾಗಿ ಲಿಂಕ್ ಮಾಡಲು ಪಹಣಿಯಿಂದ ಆಯ್ಕೆಯಾದ ಹೆಸರಿನೊಂದಿಗೆ ಆಧಾರದಲ್ಲಿರುವ ಹೆಸರು ಹೊಂದಾಣಿಕೆ ಆಗಬೇಕು. ಇಲ್ಲಿ ಎರಡು ಹೆಸರು ಕೂಡ RTC ಮತ್ತು ಆಧಾರದಲ್ಲಿರುವ ಹೆಸರು ಎರಡು ಕೂಡ ಮ್ಯಾಚ್ ಇರಬೇಕು. ಒಂದು ವೇಳೆ ಮ್ಯಾಚ್ ಇಲ್ಲ ಅಂದರೆ ಲಿಂಕ್ ಆಗಲ್ಲ. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಬಂದ್ರೆ ಕೆಲವು ಡೀಟೇಲ್ಸ್ಗಳು, ಸರ್ವೆ ನಂಬರ್ಗಳು ಡೀಟೇಲ್ಸ್ ಆಟೋಮೆಟಿಕ್ಕಾಗಿ ಫೆಚ್ ಮಾಡ್ಕೊಂಡಿರುತ್ತೆ. ಈ ಡೀಟೇಲ್ಸ್ ಹೆಂಗೆ ಫೆಚ್ ಆಗಿರುತ್ತೆ ಅಂದರೆ, ನೀವು ಕೃಷಿ ಇಲಾಖೆಯಲ್ಲಿ FIDನ ಅಂದರೆ ಫಾರ್ಮರ್ ಐಡೆಂಟಿಫಿಕೇಶನ್ ನಂಬರ್ನ ಮಾಡಿಸ್ಕೊಳ್ಳಿಕ್ಕೆ ಹೋದಾಗ ಅಲ್ಲಿ ಆಧಾರ್ RTCನ ಕೊಟ್ಟಿರ್ತೀರಿ. ಅಲ್ಲಿ ಲಿಂಕ್ ಆಗಿರ್ತಕ್ಕಂಥ ಡೀಟೇಲ್ಸು ಇಲ್ಲಿ ಫೆಚ್ ಆಗಿರುತ್ತೆ. ನೀವು ಇದು ಕಂದಾಯ ಇಲಾಖೆಗೆ ಲಿಂಕ್ ಮಾಡಬೇಕು ಅಂದರೆ ಇಲ್ಲಿ ಪಕ್ಕದಲ್ಲಿ ಒಂದು ಟಿಕ್ ಬಾಕ್ಸ್ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ಪಹಣಿಯಲ್ಲಿರುವ ಹೆಸರು ಮತ್ತು ಆಧಾರ್ನೊಂದಿಗೆ ಹೊಂದಾಣಿಕೆ ಆಗುತ್ತಿದೆ ಅಂತ ಈ ಥರ ಬರಬೇಕು. ಎರಡು ಹೆಸರು ಮ್ಯಾಚ್ ಇತ್ತು ಅಂದರೆ ಈ ರೀತಿ ಬರುತ್ತೆ. ಡನ್ ಅಂತ ಮಾಡಿ. ಈಗ ರೈಟ್ ಸೈಡಲ್ಲಿ ಲಿಂಕ್ ಅಂತ ಒಂದು ಆಪ್ಷನ್ ಇದೆ, ಆ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಈ ರೀತಿ ಒಂದು ಪಾಪಪ್ ಬರುತ್ತೆ. ಇವಾಗ ನೀವು ಇಲ್ಲಿ ಒಂದು ಕನ್ಸಲ್ಟ್ ಬಾಕ್ಸ್ ಇದೆ, ಅದನ್ನು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಕ್ಲಿಕ್ ಮಾಡಿದ್ರೆ ಈ ರೀತಿ ನೀವು ಕೊಟ್ಟಿರ್ತಕ್ಕಂಥ ಮೊಬೈಲ್ಗೆ ಒಂದು OTP send ಆಗುತ್ತೆ. ಆ ಓಕೆ ಅಂತ ಮಾಡಿ ಬಂದಿರತಕ್ಕಂಥ OTPನ ಆ ಬಾಕ್ಸಲ್ಲಿ ಹಾಕಿ ನೀವು ವೆರಿಫೈ ಅಂತ ಮಾಡ್ಕೋಬೇಕಾಗತ್ತೆ. ಇವಾಗ ನಾನು OTP ಹಾಕಿ ವೆರಿಫೈ ಮಾಡ್ಕೋತಾ ಇದ್ದೀನಿ. ವೆರಿಫೈ ಆದ ನಂತರ ಈ ಥರ ಒಂದು ಪಾಪಪ್ ಬರುತ್ತೆ, ದಯವಿಟ್ಟು ಖಚಿತಪಡಿಸಿ ಅಂತ. ಪಹಣಿಯೊಂದಿಗೆ ನಿಮ್ಮ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಲು ಬಯಸುವಿರಾ ಅಂತ ಕೇಳುತ್ತೆ. ನೀವು ಇಲ್ಲಿ ಎಸ್ ಅಂತ ಮಾಡಬೇಕಾಗತ್ತೆ. ಈಗ ನಿಮ್ಮ ಪಹಣಿಯನ್ನು ಆಧಾರ್ನೊಂದಿಗೆ ಲಿಂಕ್ ಮಾಡಲಾಗಿದೆ ಅಂತ ಒಂದು ಪಾಪಪ್ ಬರುತ್ತೆ, ಓಕೆ ಅಂತ ಮಾಡಿ. ಈ ರೀತಿ ಈಗ ಒಂದು ಸರ್ವೆ ನಂಬರ್ ಆಗ್ತು. ನಿಮ್ದು ಎಷ್ಟು ಸರ್ವೆ ನಂಬರ್ ಇದೆ ಎಲ್ಲನೂ ಕೂಡ ಇದೇ ರೀತಿ ಮಾಡಬೇಕಾಗತ್ತೆ. ಇದನ್ನು ಕ್ಲೋಸ್ ಮಾಡಿ ಮತ್ತೆ ಎರಡನೇ ಆಪ್ಷನ್ಗೆ ಬರಬೇಕು. ಎರಡನೇ ಸರ್ವೆ ನಂಬರ್ ಯಾವುದಿದೆ ಅದಕ್ಕೂ ಬಂದು ಆ ಪಕ್ಕದಲ್ಲಿ ಟಿಕ್ ಬಾಕ್ಸ್ ಇದೆ, ಆ ಟಿಕ್ ಬಾಕ್ಸ್ನ ಕ್ಲಿಕ್ ಮಾಡಿದ್ರೆ ಅದು ಕೂಡ ಹೆಸರು ಟ್ಯಾಲಿ ಬಂತು ಅಂದರೆ ಈ ರೀತಿ ಒಂದು ಪಾಪಪ್ ಬರುತ್ತೆ, ಹೆಸರು ಟ್ಯಾಲಿ ಆಗ್ತಿದೆ ಅಂತ ಓಕೆ ಅಂತ ಮಾಡಿ. ನಂತರ ರೈಟ್ ಸೈಡಲ್ಲಿ ಲಿಂಕ್ ಅಂತ ಆಪ್ಷನ್ನ ಕ್ಲಿಕ್ ಮಾಡಬೇಕು. ಹಾಗೆಯೇ ನೀವು ಮೊದಲೇ ಬಂದಿರ್ತದಲ್ಲ OTP, ಅದೇ OTPನ ಹಾಕಿದ್ರು ಕೂಡ ಇದು ಲಿಂಕ್ ತಗೊಳುತ್ತೆ. ನಾನು ಸೇಮ್ ಅದೇ ರೀತಿ ಹಾಕಿ ಚೆಕ್ ಮಾಡಿ ನೋಡಿದ್ದೀನಿ. ನಾನು ಮೊದಲನೇ ಪಹಣಿಗೆ ಲಿಂಕ್ ಮಾಡ್ಬೇಕಾದ್ರೆ ಬಂದಿರತಕ್ಕಂಥ OTPನೇ ಹಾಕಿ ಎರಡನೇ ಸರ್ವೆ ನಂಬರ್ನು ಲಿಂಕ್ ಮಾಡ್ತಾಯಿದ್ದೀನಿ. ಅದು ಕೂಡ ನಿಮ್ಮ ಪಹಣಿಯೊಂದಿಗೆ ಆಧಾರ್ ಲಿಂಕ್ ಮಾಡಲಾಗಿದೆ ಅಂತ ಯಶಸ್ವಿಯಾಗಿ ಎರಡನೇ ಸರ್ವೆ ನಂಬರ್ ಕೂಡ ಲಿಂಕ್ ಆಗ್ತು. ಈ ರೀತಿ ಆಯಿತು ಅಂದರೆ ನಿಮ್ಮದು ಸಕ್ಸಸ್ಫುಲ್ ಆಗಿ ಎರಡನೇ ಸರ್ವೆ ನಂಬರ್ ಕೂಡ ಲಿಂಕ್ ಆಗುತ್ತೆ. ಈಗ ಈ ಪಾಪಪ್ನ ಕ್ಲೋಸ್ ಅಂತ ಮಾಡಿ ಇವಾಗ ಮತ್ತೊಂದು ಸರ್ವೆ ನಂಬರ್ನ ಚೂಸ್ ಮಾಡ್ಕೋತಾ ಇದ್ದೀನಿ. ಮೂರನೇ ಸರ್ವೆ ನಂಬರ್ ಚೂಸ್ ಮಾಡ್ಕೊಂಡ್ರೆ ಅದು ಹೆಸರು ಟ್ಯಾಲಿ ಬಂತು ಅಂದರೆ ಆ ರೀತಿ ಪಾಪಪ್ ಬರುತ್ತೆ, ಓಕೆ ಅಂತ ಮಾಡಿ. ಮತ್ತು ರೈಟ್ ಸೈಡಲ್ಲಿ ಲಿಂಕ್ ಅಂತ ಮಾಡ್ತು ಅಂದರೆ ನಿಮ್ಮ OTP ಹಾಕಿ ವೆರಿಫೈ ಅಂತ ಮಾಡ್ತು ಅಂದರೆ ಖಚಿತಪಡಿಸಿ ಅಂತ ಬರುತ್ತೆ, ಎಸ್ ಅಂತ ಮಾಡಿ. ಈಗ ಮೂರನೇ ಸರ್ವೆ ನಂಬರು ಕೂಡ ಯಶಸ್ವಿಯಾಗಿ ಲಿಂಕ್ ಆಗ್ತು. ಈ ಪಾಪಪ್ನ ಈಗ ಕ್ಲೋಸ್ ಮಾಡ್ತಾ ಇದ್ದೀನಿ. ಅದೇ ರೀತಿ ನಿಮ್ಮದು ನಾಲ್ಕನೇ ಸರ್ವೆ ನಂಬರ್ ಚೂಸ್ ಮಾಡ್ಕೊಂಡ್ರೆ ಒಂದು ವೇಳೆ ಹೆಸರು ಟ್ಯಾಲಿ ಬರಲಿಲ್ಲ ಅಂದರೆ ಅರ್ಜಿದಾರ ಮತ್ತು RTC ಮಾಲೀಕರ ನಡುವೆ ಹೆಸರು ಹೊಂದಾಣಿಕೆ ಆಗೋದಿಲ್ಲ ಅಂತ ಪಾಪ ಬರುತ್ತೆ. ನೀವು ಆ ರೀತಿ ಆಯಿತು ಅಂದರೆ ಮಾಡಲಿಕ್ಕಾಗಲ್ಲ. ನಾನು ಅದಕ್ಕೆ ಏನು ಮಾಡಬೇಕು ಅಂತ ಮುಂದೆ ತಿಳಿಸ್ಕೊಡ್ತೀನಿ. ಇವಾಗ ನೀವು ಆಲ್ರೆಡಿ ಲಿಂಕ್ ಆಗಿತ್ತು ಅಂದರೆ ಅದೇ ಸರ್ವೆ ನಂಬರ ಮಾಡಲಿಕ್ಕೆ ಹೋದಾಗ ಈ ರೀತಿ ತೋರಿಸುತ್ತೆ, ಸರ್ವೆ ನಂಬರ್ ಈಗಾಗಲೇ ಲಿಂಕ್ ಆಗಿದೆ ಅಂತ ಹೇಳಿ. ಒಂದು ವೇಳೆ ಲಿಂಕ್ ಆಗಿರೋ ಸರ್ವೆ ನಂಬರ ಮತ್ತೆ ಮಾಡಲಿಕ್ಕೆ ಹೋದಾಗ ಅದು ಆಟೋಮೆಟಿಕ್ಕಾಗಿ ತಗೊಳ್ಳಲ್ಲ, ಅದು ಆಲ್ರೆಡಿ ಆಗಿದೆ ಅಂತ ತೋರಿಸುತ್ತೆ. ಸ್ನೇಹಿತರೆ, ಈ ರೀತಿ ನಿಮ್ಮ ಎಲ್ಲ ಸರ್ವೆ ನಂಬರ್ಗಳನ್ನು ಕೂಡ ಒಂದೊಂದಾಗಿ ಲಿಂಕ್ ಮಾಡಿಕೊಂಡು ನೀವು ಮಾಡಬೇಕಾಗ್ತದೆ. ತದನಂತರ ಆ ಮೇಲ್ಗಡೆ ಕಂಡಿರೋ ಲೀಸ್ಟಲ್ಲಿ ನಿಮ್ಮ ಸರ್ವೆ ನಂಬರ್ ಯಾವುದು ಕಂಡು ಬರಲಿಲ್ಲ ಅಂದರೆ ಇಲ್ಲಿ ಕೆಳಗಡೆ ಬರಬೇಕಾಗತ್ತೆ. ಇಲ್ಲೊಂದು ಕನ್ಸಲ್ಟ್ ಬಾಕ್ಸ್ ಇದೆ, ಅದನ್ನು ಕ್ಲಿಕ್ ಮಾಡಿ. ನೀವು ಇಲ್ಲಿ ಕೆಳಗಡೆ ನಿಮ್ಮ ಮ್ಯಾನುವಲ್ ಆಗಿ ಕೂಡ ನಿಮ್ಮ ಜಿಲ್ಲೆ, ನಿಮ್ಮ ತಾಲೂಕು, ನಿಮ್ಮ ಹೋಬಳಿ, ಹಾಗೆಯೇ ನಿಮ್ಮ ಗ್ರಾಮ ಎಲ್ಲ ಸೆಲೆಕ್ಟ್ ಮಾಡಿಕೊಂಡು ನಿಮ್ಮ ಸರ್ವೆ ನಂಬರ್ನ ಫೈಂಡ್ ಮಾಡಿಕೊಂಡು ಅದನ್ನು ಕೂಡ ಲಿಂಕ್ ಮಾಡ್ಬೋದು. ಇವಾಗ ನಾನು ಒಂದು ಎಕ್ಸಾಂಪಲ್ ನಿಮ್ಗೆ ತೋರಿಸ್ತಾ ಇದ್ದೀನಿ.
ಇಲ್ಲಿ ನಾನು ಸರ್ವೆ ನಂಬರ್ ಹಾಕಿ ಇಲ್ಲಿ ಗೋ ಅಂತ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಆಪ್ಷನ್ ಓಪನ್ ಆಗ್ತದೆ. ಇಲ್ಲಿ ಪೋಡಿ ನಂಬರ್ ಅಥವಾ ಹಿಸ್ಸೆ ನಂಬರ್ ಹಾಕಿ ಅಂತ ಇಲ್ಲಿ ಹಿಸ್ಸೆ ನಂಬರ್ನ ಚೂಸ್ ಮಾಡಿಕೊಂಡು ಸರ್ಚ್ ಅಂತ ಮಾಡ್ತು ಅಂದರೆ ಮೇಲ್ಗಡೆ ಲಿಸ್ಟ್ನಲ್ಲಿ ಕಂಡುಬರದೇ ಇರ್ತಕ್ಕಂಥ ಪಾಣಿ ಇಲ್ಲಿ ಕೆಳಗಡೆ ಕಂಡುಬರುತ್ತೆ. ನೀವು ಇದನ್ನು ಈ ಟಿಕ್ ಬಾಕ್ಸ್ನ ಕ್ಲಿಕ್ ಮಾಡಿ ಲಿಂಕ್ ಬೇಕಾದ್ರೂ ಮಾಡ್ಬೋದು. ಒಂದು ವೇಳೆ ಹೆಸರು ಟ್ಯಾಲಿ ಬರಲಿಲ್ಲ ಅಂದರೆ ಅರ್ಜಿದಾರ ಮತ್ತು RTC ಮಾಲೀಕರ ನಡುವೆ ಹೆಸರು ಹೊಂದಾಣಿಕೆಯಾಗುವುದಿಲ್ಲ ಅಂತ ಈ ರೀತಿ ಬರುತ್ತೆ. ಈ ರೀತಿ ಬಂತು ಅಂದರೆ ನೀವು ಆನ್ಲೈನಲ್ಲಿ ರೈತರು ಮಾಡ್ಲಿಕ್ಕಾಗಲ್ಲ, ನೀವು VA ಲಾಗಿನಲ್ಲಿ ಮಾಡ್ಬೋದು, ಯಶಸ್ವಿಯಾಗಿ ಆಗುತ್ತೆ. ನಿಮ್ಮ ವಿಲೇಜ್ ಅಕೌಂಟೆಂಟ್ಗೆ ಈ ರೀತಿ ಲಿಂಕ್ ಆಗದೆ ಇರ್ತಕ್ಕಂಥ ಪಾಣಿಗಳ ಲೀಸ್ಟ್ನ ತೊಗೊಂಡೋಗಿ ನಿಮ್ಮ VAಗಳನ್ನ ಭೇಟಿ ಮಾಡಿ, ಅಂದರೆ ವಿಲೇಜ್ ಅಕೌಂಟೆಂಟ್ನ ಭೇಟಿ ಮಾಡಿ ಹೆಸರು ಟ್ಯಾಲಿ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಅವರು ಅವ್ರ ಲಾಗಿನಲ್ಲಿ ಲಿಂಕ್ ಮಾಡಿಕೊಡ್ತಾರೆ, ಅದು ಯಶಸ್ವಿಯಾಗಿ ಲಿಂಕ್ ಆಗುತ್ತೆ. ಸ್ನೇಹಿತರೆ, ಇವಾಗ ಆಲ್ರೆಡಿ ಲಿಂಕ್ ಆಗಿರ್ತಕ್ಕಂಥ ಪಾಣಿಗಳು ಯಾವ್ಯಾವಾಗಿದೆ ಅಂತ ಚೆಕ್ ಮಾಡೋದು ಹೇಗೆ ಅಂದರೆ ಮೇಲ್ಗಡೆ ಹೋಮ್ ಅಂತ ಆಪ್ಷನ್ ಇದೆ, ಆಪ್ಷನ್ನ ಕ್ಲಿಕ್ ಮಾಡಿ ಈ ರೀತಿ ಪೇಜು ಓಪನ್ ಆಗ್ತದೆ. ಇಲ್ಲಿ ನಿಮ್ಮ ಆಧಾರ್ ಸಂಖ್ಯೆ ಲಿಂಕ್ ಮಾಡಲಾಗಿರುವ ಪಹಣಿಗಳು ಅಂತ ಓಪನ್ ಆಗ್ತದೆ. ಇಲ್ಲಿ ನಿಮಗೆ ತುಂಬ ಆಪ್ಷನ್ಗಳು ಶೋ ಆಗ್ತದೆ. ಇಲ್ಲಿ ವೀಕ್ಷಿಸಿ ಅಂತ ಒಂದು ಆಪ್ಷನ್ ಕಾಣ್ತಾ ಇದೆ ನೋಡಿ, ನೀವು ಅದನ್ನು ಕ್ಲಿಕ್ ಮಾಡ್ತು ಅಂದರೆ ನಿಮ್ಮ ಸರ್ವೆ ನಂಬರು, ಹಾಗೆಯೇ ನಿಮ್ಮ ಆಧಾರ್ ನಂಬರು, ನಿಮ್ಮ ಹೆಸರು, ನಿಮ್ಮ ಜಿಲ್ಲೆ, ತಾಲೂಕು, ನಿಮ್ಮ ವಿಲೇಜು. ನೀವು ಇಲ್ಲಿ ಕಾಣ್ತಾ ಇರೋ PDFನ ಕ್ಲಿಕ್ ಮಾಡಿದ್ರೆ ನಿಮಗೆ ಯಾವ RTC link ಆಗಿದೆ ಆ RTCನೂ ಕೂಡ ಇಲ್ಲಿ ಓಪನ್ ಆಗ್ತದೆ. ನೀವು ಇಲ್ಲಿ ಚೆಕ್ ಮಾಡ್ಕೊಂಡು ನೋಡ್ಕೋಬೋದು ಸ್ನೇಹಿತರೆ. ಈ ರೀತಿ ನಿಮ್ಮ ಸರ್ವೆ ನಂಬರ್ ಯಶಸ್ವಿಯಾಗಿ ಆಧಾರ್ನೊಂದಿಗೆ ಜೋಡಣೆ ಆಗಿದ್ರೆ ಯಾವ RTC ಆಧಾರ್ನೊಂದಿಗೆ ಜೋಡಣೆ ಆಗಿದೆ ಅಂತ ಎಲ್ಲ PDF ಕೂಡ ಅಲ್ಲಿ ಲಭ್ಯ ಆಗ್ತವೆ. ಹಾಗೆ ಇಲ್ಲಿ ಪಕ್ಕದಲ್ಲಿ ವೀಕ್ಷಿಸಿ ಅಂತ ಒಂದು ಕಾಲಮ್ ಇದೆ ನೋಡಿ, I symbol ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ಯಾರ ಹೆಸರಿಗೆ ಲಿಂಕ್ ಆಗಿದೆ, ಹಾಗೆಯೇ ಯಾವ ಅವರ ಆಧಾರ್ ನಂಬರ್ ಯಾವುದು, ಹೆಸರು, ಅವರ ಜಿಲ್ಲೆ ಮತ್ತು ಅವರ ತಾಲೂಕು, ಅವರ ಗ್ರಾಮ, ಸರ್ವೆ ನಂಬರು, ಇದಿಷ್ಟು ಡೀಟೇಲ್ಸು ಕೂಡ ಇಲ್ಲಿ ಶೋ ಆಗುತ್ತೆ. ಇಲ್ಲಿ ಆಗಿರ್ತಕ್ಕಂಥ ಆಧಾರ್ ನಂಬರ್ನ ಕೊನೆಯ 4 ಡಿಜಿಟ್ ಇದೆಯಲ್ಲ, ಅದು ಈ ಪರ್ಟಿಕ್ಯುಲರ್ ಪಾಣಿಗೆ ಲಿಂಕ್ ಆಗಿದೆ ಅಂತ ಅರ್ಥ. ಸ್ನೇಹಿತರೆ, ಈ ರೀತಿ ನಿಮ್ಮ RTC ಒಂದು ವೇಳೆ ಲಿಂಕ್ ಆಗಿಲ್ಲ ಅಂದರೆ ನೀವೇ ಸ್ವತಃ ಕೂಡ ಲಿಂಕ್ ಮಾಡ್ಕೋಬೋದು. ಹಾಗೆಯೇ ಲಿಂಕ್ ಆಗಿರ್ತಕ್ಕಂಥ ಪಾಣಿಗಳು ಒಂದು ವೇಳೆ ಯಾವ್ದಾದ್ರು ಮಿಸ್ ಆಗಿದ್ರೆ ಯಾವುದು ಮಿಸ್ ಆಗಿದೆ ಅಂತ ನೀವೇ ಕೂಡ ಇಲ್ಲಿ ಚೆಕ್ ಮಾಡ್ಕೋಬೋದು. ನಂತರ ಲಿಂಕ್ ಆಗಿಲ್ಲ ಅಂದರೆ ನಾನು ಹೇಳಿದ ರೀತಿ ನೀವೇ ಕೂಡ ಸ್ವತಃ ನಿಮ್ಮ ಮೊಬೈಲ್ ಮುಖಾಂತರ ಕೂಡ ಲಿಂಕ್ ಮಾಡ್ಕೋಬೋದು. ಸ್ನೇಹಿತರೆ, ಇದೆಲ್ಲ ಆಗಿದ ನಂತರ ಈಗ ಒಂದು ಹೊಸ ವೆಬ್ಸೈಟ್ ಓಪನ್ ಆಗಿದೆ, ರೆವಿನ್ಯೂ ಕಮಿಷನರೇಟ್ ಕರ್ನಾಟಕ ಅಂತೇಳಿ. ನೀವು ಆ ಆಪ್ಷನ್ಗೆ ಬಂದು, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ನೇರವಾಗಿ ಕೂಡ ನೀವು ಬರ್ಬೋದು. ಆ ಆಪ್ಷನ್ ಓಪನ್ ಮಾಡ್ಕೊಂಡ್ರೆ ಈ ರೀತಿ ಹೊಸ ವೆಬ್ಸೈಟು ರೆವಿನ್ಯೂ ಕಮಿಷನರೇಟ್ ಅಂತ ಓಪನ್ ಆಗ್ತದೆ. ಇಲ್ಲಿ ನಿಮ್ಮದು ಆಧಾರ್ RTCದು eKYC ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಕೆಳಗಡೆ ಬರಬೇಕಾಗತ್ತೆ. ಇಲ್ಲಿ verify linked RTC to your Aadhaar ಅಂತ ಬರುತ್ತೆ. ಈ ಆಪ್ಷನ್ನ ಕ್ಲಿಕ್ ಮಾಡ್ತು ಅಂದರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಎರಡು ಆಪ್ಷನ್ಗಳು ಬರುತ್ತೆ. ಮೊಬೈಲ್ ನಂಬರ್ OTP ಮುಖಾಂತರ ಚೆಕ್ ಮಾಡ್ಕೋಬೋದು. ಈಗ ಆಧಾರ್ eKYC ಅನ್ನೋ ಆಪ್ಷನ್ನ ಚೂಸ್ ಮಾಡ್ಕೋತಾ ಇದ್ದೀನಿ. ಅಲ್ಲಿ ನಿಮ್ಮ ಯಾವ ರೈತನ್ನು ಚೆಕ್ ಮಾಡ್ತಾ ಇದ್ದೀರಿ ಆ ರೈತನ ಆಧಾರ್ ನಂಬರ್ನ ಹಾಕಿ ಅಲ್ಲಿ ಕನ್ಸಲ್ಟ್ ಬಾಕ್ಸ್ ಇದೆ, ಅದನ್ನು ಕ್ಲಿಕ್ ಮಾಡಿ ನೀವು OTP ಅಂತ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ OTP ಪಡೆಯಿರಿ ಅಂತ ಕೆಳಗಡೆ ಅದನ್ನು ಕ್ಲಿಕ್ ಮಾಡಿದ್ರೆ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ಗೆ, ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು OTP ಬರುತ್ತೆ. ಆ OTPನ ಹಾಕಿ ಸಬ್ಮಿಟ್ ಮಾಡ್ತು ಅಂದರೆ ನಿಮಗೆ ನೆಕ್ಸ್ಟ್ ಪೇಜು ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನೀವು ನೋಡ್ಬೋದು ಫಲಾನುಭವಿಗಳ photo, beneficiary photo, eKYC ಪರಿಶೀಲಿಸಿದ ಆಧಾರ್ ಹೆಸರು, ಹಾಗೆಯೇ eKYC ಪರಿಶೀಲಿಸಿದ ಆಧಾರ್ ಸಂಖ್ಯೆ, ಹಾಗೆಯೇ ಲಿಂಗ, ಹುಟ್ಟಿದ ದಿನಾಂಕ, ವಿಳಾಸ, ಹಾಗೆ eKYC status success ಅಂತ ಬರಬೇಕು. ಈ ರೀತಿ ಬಂತು ಅಂದರೆ ಈ ರೈತನಿಗೆ ಸರ್ಕಾರದ ಯಾವುದೇ ತರಹದ ಅನುದಾನಗಳಾಗಲಿ, ಉದಾಹರಣೆಗೆ ಬರ ಪರಿಹಾರ, ಹಾಗೆ ಬೆಳೆ ಪರಿಹಾರ, ಬೆಳೆ ನಷ್ಟ ಪರಿಹಾರ ಬರುತ್ತೆ. ಹಾಗೆ ನೀವೇನಾದರೂ ಕೃಷಿ ಇಲಾಖೆಯಿಂದ ಯಂತ್ರೋಪಕರಣಗಳ ಖರೀದಿ ಮಾಡ್ತಾ ಇದ್ರೆ ಸಬ್ಸಿಡಿಗಳಾಗಿರ್ಬೋದು, ಪ್ರತಿಯೊಂದು ಕೂಡ ರೈತನಿಗೆ ತಲುಪುತ್ತೆ. ಸ್ನೇಹಿತರೆ, ಈ ರೀತಿ ನಿಮ್ಮ ಸ್ಟೇಟಸ್ನು ಕೂಡ ನೀವು ಇಲ್ಲಿ ಚೆಕ್ ಮಾಡ್ಕೋಬಹುದು. ಸ್ನೇಹಿತರೆ, ಇದಾಗಿತ್ತು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, AJ Tech Kannada YouTube channel ಅಂತ. ಹಾಗೆಯೇ ಈ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಇಷ್ಟೇ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.